ಹುಲಿ ಆಚೆ ಇದ್ದಾಗ ಏನು ಮಾಡಲ್ಲ, ಹುಲಿ ಬೋಧೆ ಇದ್ದಾಗ ಮಾತ್ರ ಮಾಡ್ತಾರೆ.
ನಮ್ಮ ಮನೇಲಿರೋ ಅಪ್ಪ ಅಮ್ಮನೂ ಕೂಡ ದರ್ಶನ್ ಅವ್ರ ಅಭಿಮಾನಿ.
ಅವ್ರು ನಮ್ಮ ಬಾಸ್ ಬಗ್ಗೆ ಮಾತಾಡಕ್ಕೆ, ಪಬ್ಲಿಸಿಟಿ ತಗಕ್ಕೆ ಡಿ ಬಾಸ್ ಹೆಸರಿಲ್ಲ ಅಂತಾರೆ, ಯಾವನೂ ಹೈಲೈಟ್ ಆಗಲ್ಲ.
ಆ ಪ್ರಥಮ್ ಅವ್ರು ಹೇಳ್ತಾರೆ, ಮನೇಲಿ ಆ ಅಪ್ಪ ಅಮ್ಮಂಗೆ ಊಟ ಹಾಕೋದಿಲ್ಲ, ಇಲ್ಲಿ ಬಂದು ಕಾಯ್ಕೊಂಡು ನಿಂತಿರ್ತಾರೆ, ಲಾಠಿ ಕೊಟ್ಬಿಟ್ರೆ ಹೊಡೆದು ಓಡಿಸ್ಬಿಡ್ತೀನಿ. ಅಭಿಮಾನಿಗಳಿಗೆ ಡ್ಯಾಶ್ ಅನ್ನೋದು ಅದೆಲ್ಲ ಅವ್ರಿಗೆ ಬೇಡದ ವಿಚಾರ.
ತಪ್ಪು ಮಾಡಿದ್ರೆ ಬಾಸ್ ತಲೆ ಬಗ್ಗಿಸ್ತಿರಲಿಲ್ಲ, ತಲೆ ಎತ್ಕೊಂಡು ತಿರುಗಾಡ್ತಿದ್ದಾರೆ ಬಾಸ್ ನಮ್ಮ ಬಾಸು.
ಅವ್ರ ಹತ್ರ ಏನ್ ಸಾಕ್ಷಿ ಇಲ್ದೋದ್ರು ಬಂದ್ಬಿಟ್ಟು ನಾನು ಅವ್ರು ಹಂಗ್ ಮಾಡ್ಬಿಟ್ರಂತೆ, ಇವ್ರು ಹಿಂಗ್ ಮಾಡ್ಬಿಟ್ರಂತೆ, ಅಲ್ಲಿ ತನಕ ಏನು ಗೊತ್ತಿಲ್ದಾನೆ ಮಾತಾಡೋದು ತಪ್ಪು.
ಸರ್ ಬಾಸು ತಪ್ಪು ಮಾಡಿಲ್ಲ ಸರ್, ತಪ್ಪು ಮಾಡಿದ್ರೆ ಬಾಸ್ ತಲೆ ಬಗ್ಗಿಸ್ತಿರಲಿಲ್ಲ, ತಲೆ ಎತ್ಕೊಂಡು ತಿರುಗಾಡ್ತಿದ್ದಾರೆ ಬಾಸ್ ನಮ್ಮ ಬಾಸು. ಸರ್ ಅವನು ಅವತ್ತು ಹೋಗೋ ತಗಡೆದಾಗಲೇ ಮಾಡಿಲ್ಲ ಅವನು, ಇವಾಗ ಮಾಡ್ತೀಯಾನೆ ಏನಂತ ಅವನು ಬಾಸ್ ನಮ್ಮ ಬಾಸ್ ಒಳಗಡೆ ಇರೋದಕ್ಕೆ ತಗಡು ಪಗಡು ದೇವರು ಪಗಡು ಏನೋ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಹುಲಿ ಆಚೆ ಇದ್ದಾಗ ಏನು ಮಾಡಲ್ಲ, ಹುಲಿ ಬೋಧೆ ಇದ್ದಾಗ ಮಾತ್ರ ಮಾಡ್ತಾರೆ. ಏನು ಮಾಡಬೇಕು? ಅವ್ನು ಮೊದಲೇ ತಗಡು ಆಚೆ ಬಂದು ಸಾಕು, ಒಳಗಡೆ ಅವನ್ಸ್ಕೊಬಿಡ್ತಾನೆ ನಿಮಗೆ ಪಟ್ ಅಂತ. ಬರೋದೇ ಅವ್ನು ಕಾಣೋದೇ ಇಲ್ಲ, ಸರಿನಾ ಸರ್? ಈಗ ಪ್ರಥಮ ನೋಡಿ, ಅವ್ನು ಮೊನ್ನೆ ಲಾಟಿ ಕೊಟ್ಬಿಡಿ, ನಮಗೆ ಒಂದು ವಾರ ಕೊಟ್ಬಿಡಿ, 15 ದಿನ ಕೊಟ್ಬಿಡಿ, ಅವ್ರನ್ನ ಅವ್ರ ಅಪ್ಪ ಅಮ್ಮಂಗೆ ಇಟ್ಟಾಕಲ್ಲ, ಅವ್ರನ್ನ ಇದು ಮಾಡ್ತೀನಿ ಅದು ಮಾಡ್ತೀನಿ ಹೊಡೆದು ಕಳ್ಸ್ಬಿಡ್ತೀನಿ ಅಂದರೆ ಸರ್ 1 ಅವರ್ ಕಳಿಸಿ ಸರ್ ಅವ್ರನ್ನ ಸಾಕು.
ಒಂದ್ ನಾಯಿನೂ ಬಿಡಲ್ಲ ಅಂತ.
ಬರೀ 1 ಅವರ್ ಅಲ್ಲ, 1 ಅವರ್ ಬೇಡ, ಒಂದೇ ನಿಮಿಷ ಸಾಕು ಅವ್ರನ್ನ ಕಳಿಸ್ತೀರಾ? ಬರೀ ರೋಡ ಬರೋಕ್ಕಾಗತ್ತೆ ನಮಗೆ. ಈಗ ಎದುರಿಕೊಂಡು ನಮಗೆ ಕೊಲೆ ಬೆದರಿಕೆ ಬಂದಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಏನು ಕೊಡಬೇಕು?
ಏನಕ್ಕೆ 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 ಸ್ಟೇಟ್ಮೆಂಟ್? ಅಷ್ಟು ಧೈರ್ಯ ಇರೋನು ಮಾತಾಡಬಾರ್ದು
ಮಾತಾಡಬೇಕು ಅಲ್ವಾ? ಏನಕ್ಕೆ ಮಾತಾಡ್ತಾ ಇಲ್ಲ? ಅಷ್ಟೇ ಸರ್, ಎಲ್ಲ ಭಯ ಅಂದ್ರೆ ಏನ್ ಗೊತ್ತಾ ಅವರು
ಸರ್. ತಂದೆ ತಾಯಿ ಯಾರಿಗೂ ಊಟ ಹಾಕ್ಲಾರ್ದು ಯಾರೂ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರು ನಮ್ಮ ಬಾಸ್ ಬಗ್ಗೆ ಮಾತಾಡೋಕ್ಕೆ, ಪಬ್ಲಿಸಿಟಿ ತಗಕ್ಕೆ ಡಿ ಬಾಸ್ ಎತ್ತಿದ್ರೆ ಎಲ್ಲರೂ ಪಬ್ಲಿಸಿಟಿ ಹೈಲೈಟ್ ಆಗ್ಬೇಕಲ್ಲ. ಡಿ ಬಾಸ್ ಹೆಸರಿಲ್ಲ ಅಂತಾರೆ, ಯಾವನೂ ಹೈಲೈಟ್ ಆಗಲ್ಲ.
ಅಣ್ಣ ಸರ್ ಸರ್ ತಂದೆ ತಾಯಿಗೆ ಮಕ್ಳಿಗೆ ಹೆಡ್ತಿಗೆ ಇಟ್ಟಾಕ್ಬಿಟ್ಟು ನಾವು ಬರೋದು ಇಲ್ಲಿಗೆ, ಸರಿನಾ?
ಒಳಗಿದ್ದಾಗ ಹಿಂಗೆ, ಹೊರಗಿದ್ದಾಗ ಮಾತಾಡ್ಬೋದಿತ್ತಲ್ಲ ಎಲ್ಲರೂ. ಅಷ್ಟಿರ್ಲಾರ್ದು ಯಾರು ಬರಲ್ಲ.
ಇಲ್ಲಿ ಅಲ್ಲಿ ಹಾಕ್ಬಿಟ್ಟು ಇಲ್ಲಿ ಬರೋದು, ಇಲ್ಲಿ ಬಂದು ನಾವು ಬಾಸ್ ನೋಡ್ಬೇಕಂತ ಬರ್ತೀವಿ ಅಷ್ಟೇನಾ, ಯಾಕಂದ್ರೆ ಅಭಿಮಾನಿ ನಾವು, ಸರಿನಾ?
ಆಮೇಲೆ ಇನ್ನೊಂದು, ನಮ್ಮ ಮನೇಲಿರೋ ಅಪ್ಪ ಅಮ್ಮನೂ ಕೂಡ ದರ್ಶನ್ ಅವ್ರ ಅಭಿಮಾನಿ. ಏನ್ ಹೇಳೋಣ ಅದಕ್ಕೆ? ಈಗ ಅವ್ರು ಹೇಳಿದ್ರು ಊಟ ಆಗ್ತಾ ಇಲ್ಲ ಅಂತ, ನಮ್ಮ ಅಪ್ಪ ಅಮ್ಮನೇ ಅವ್ರ ಅಭಿಮಾನಿ ಆದ್ಮೇಲೆ ನಾವು ಆಗ್ದಾನೆ ಇರ್ತೀವ ಹೇಳ್ರಿ? ಆ ಪ್ರಥಮ್ ಅವ್ರು ಹೇಳ್ತಾರೆ, ಮನೇಲಿ ಆ ಅಪ್ಪ ಅಮ್ಮಂಗೆ ಊಟ ಹಾಕೋದಿಲ್ಲ, ಇಲ್ಲಿ ಬಂದು ಕಾಯ್ಕೊಂಡು ನಿಂತಿರ್ತಾರೆ, ಲಾಠಿ ಕೊಟ್ಬಿಟ್ರೆ ಹೊಡೆದು ಓಡಿಸ್ಬಿಡ್ತೀನಿ. ಆಗತ್ತ ಅದು? ಆಗ ಕೆಲ್ಸನಾ? ಅವರು ಒಬ್ರು ಇಂಡಸ್ಟ್ರಿಯಲ್ಲಿ ಇರೋದನ್ನ ಫಸ್ಟು ತಲೆಯಲ್ಲಿ ಇಟ್ಕೊಂಡು ಮಾತಾಡಕ್ಕೆ ಹೇಳಿ ಅವ್ರನ್ನ.
ಒಂಚೂರು ಗಾಡಿ ಮುಂದೆ ಹಾಕು, ಮುಂದೆ ಹಾಕಿ, 1176 ಮುಂದೆ ಹಾಕಿ.
ಆಮೇಲೆ ಇನ್ನೊಂದು ಹೇಳ್ತಾರೆ, ಆ ಟ್ಯಾಟೋ ಹಾಕ್ಸ್ಕೊಂಡ್ರೆ ಅಷ್ಟು ದುಡ್ಡು ಕೊಡ್ತಾರೆ, ಇದು ಕೊಡ್ತಾರೆ, ಅದೆಲ್ಲ ಅವ್ರಿಗೇಂತಿಕೆ? ಅದು ಪರ್ಸ್ನಲ್ ಅವ್ರ ವಿಚಾರ ಅದು.
ಹಂಗೆ ಟ್ಯಾಟ್ ಹಾಕ್ಸಂಗಿದ್ರೆ ದುಡ್ಡುಗೋಸ್ಕರ
ಅಲ್ಲ ಅಣ್ಣ, ನಾನು ಹಾಕ್ಸಿದ್ದೀನಿ ಅಣ್ಣ ಟ್ಯಾಟೋನ, ಬೇಡ ಅದೆಲ್ಲ ತೋರ್ಸೋದೀಗ, ನಾನು ಹಾಕ್ಸ್ಕೊಂಡಿದ್ದೀನಿ. ಅದು ಬಿಟ್ಟು ಅವ್ರ ಹತ್ರ ಎವಿಡೆನ್ಸ್ ಇದೆಯಾ ತೋರಿಸ್ಲಿ, ಈ ಥರ ಹಾಕ್ಸ್ಕೊಂಡಿರೋದಕ್ಕೆ ಹಿಂಗೆ ಕೊಟ್ಟವ್ರೆ ಅಂತ ಅವ್ರು ತೋರಿಸ್ಬಿಟ್ಟು ಮಾತಾಡಲಿ, ಆಗ ನಾವು ಹೇಳ್ತೀವಿ, ನಾವು ಕೊಡ್ತೀವಿ ಅದಕ್ಕೇನೈತೆ ಅಂತ. ಅದು ಬಿಟ್ಬಿಟ್ಟು ಅವ್ರ ಹತ್ರ ಏನು ಸಾಕ್ಷಿ ಇಲ್ದೋದ್ರು ಬಂದ್ಬಿಟ್ಟು ನಾನು ಅವ್ರು ಹಂಗೆ ಮಾಡ್ಬಿಟ್ರಂತೆ, ಇವ್ರು ಹಿಂಗೆ ಮಾಡ್ಬಿಟ್ರಂತೆ, ಏನ್ದಿಗೆ ಈಗ ಒಳಗಡೆ ಇನ್ವೆಸ್ಟಿಗೇಷನ್ ನಡೀತಿರೋದು ಮೀಡಿಯಾದವ್ರಿಗೆ ಹೆಂಗಣ್ಣ ಗೊತ್ತಾಗುತ್ತೆ?
ಗೊತ್ತಾಗಲ್ಲ ಗೊತ್ತೇ ಇಲ್ಲ ಅಣ್ಣ.
ಯಾರು
ಇಲ್ಲ
ಅದೇ
ಅದಕ್ಕೆ ಮೆಣಸು ಬೆಳ್ಳುಳ್ಳಿ ಹಾಕೊಂಡು
ಈಗ ಒಂದ್ ಈಗ ಅಲ್ವಾ, ಈಗ ಮೀಡಿಯಾದವ್ರಿಗೆ ಹೆಂಗಣ ಈಚೆ ಗೊತ್ತಾಗುತ್ತೆ?
ಇಲ್ಲ, ಅವ್ರಿಗೆ ಡ್ರೆಸ್ ಅವರೇ ಯೂನಿಫಾರ್ಮ್ ಹಾಕೊಂಡವ್ರು ಒಳಗಡೆ ಇರ್ಬೋದೇನೋ, ಹೇಳಕ್ಕಾಗಲ್ಲ.
ನಾನ್ ಕೇಳ್ತಾ ಇರೋದು ಇಷ್ಟೇ, ಅಲ್ಲಿ ಒಳಗಡೆ ನಡೆಯೋದು ಹಿಂಗೆ ಹೆಂಗ್ ಗೊತ್ತಾಯ್ತದೆ?
ಅದಕ್ಕೋಸ್ಕರ ಪಬ್ಲಿಸಿಟಿ ಮಾಡ್ತಾವ್ರೆ.
ಇಲ್ಲ, ಮೋಸ್ಟ್ಲಿ ಪೊಲೀಸ್ನವರೇ ಸಪೋರ್ಟ್ ಮಾಡ್ತಾ ಇರ್ಬೇಕು ಇದಕ್ಕೆ.
ಇಲ್ಲ ಏನಾದ್ರು ಅವ್ರೇನಾರ
ಅದೇ ಅದೇ
ನಾವು ಕಾನೂನ್ ಮೇಲೆ ನಂಬಿಕೆ ಇಟ್ಟಿದ್ದು.
ಕ್ಲೂ ಕೊಡ್ತಾವ್ರ?
ಹಾ, ಮೀಡಿಯಾದವ್ರು ಇದಾರೆ.
ಇರ್ತಾರೆ,
ಇನ್
ಅದು
ಹೇಳಕ್ಕಾಗಲ್ಲ.
ನೆಕ್ಸ್ಟ್ ಇಂದ ದರ್ಶನ್ ಆದ್ಮೇಲೆ ಎಲ್ಲದಕ್ಕೂ ಅದೇ ಜೊತೆಲಿ ಇರ್ಬೇಕು.
ಬಿಟ್ಟು ಬೇರೆ ಬೇರೆ ಮಾತಾಡೋದೆಲ್ಲ ಬೇಡ. ಕೊಡ್ರಿ, ಇವತ್ತು ಗೊತ್ತಾಗುತ್ತೆ ನ್ಯಾಯ ಏನಾಗುತ್ತೆ ಅಂತ, ಆಮೇಲೆ ಮಾತಾಡಿ ನೀವು. ಅಲ್ಲಿ ತನಕ ಏನೋ ಗೊತ್ತಿಲ್ದಾನೆ ಮಾತಾಡೋದು ತಪ್ಪು.
ಕಾನೂನು
ಗೊತ್ತಿತ್ತು ನಿಮ್ಮ ಹತ್ರ ಪ್ರೂಫ್ ಇದ್ರೆ ಮಾತಾಡಿ, ಹಿಂಗಾಗೈತೆ, ಈಗ ಅವರೇ ಕೊಲೆಗಾರರು ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೇನಾದ್ರೂ ಅವ್ರ ಹತ್ರ ವಿತ್ ಪ್ರೂಫ್ ಇದ್ರೆ ತೋರಿಸ್ಬಿಟ್ಟು ಹ್ಞೂನಪ್ಪ ಇವರೇ ಮಾಡಿದ್ರು ಅಂತ ಹೇಳಿ ನಾವು ಇಲ್ಲಿ ಯಾರು ಒಬ್ರು ಇರಲ್ಲ, ಹೋಯ್ತೀವಿ.
ಒಬ್ಬನ್ ಹಾ,
ಅವ್ರ ಹತ್ರ ವಿತ್ ಪ್ರೂಫ್ ಆಯ್ತಾ ತೋರ್ಸಕ್ಕೆ ಹೇಳಿ, ತೋರ್ಸೋರ್ಗೆಲ್ಲ. ಆಮೇಲೆ ಅಭಿಮಾನಿಗಳಿಗೆ ಡ್ಯಾಶ್ ಅನ್ನೋದು ಅದೆಲ್ಲ ಅವ್ರಿಗೆ ಬೇಡದ ವಿಚಾರ, ಅದು ಅವ್ರಿಗೆ ಕೂತು ಹೇಳ್ತಾ ಇದೀವಿ.
ಅದೇನು ಡ್ಯಾಶ್ ಬಾಸ್ ಆಚೆ ಬರಲಿ, ಡ್ಯಾಶ್ ಎಂಬ ನಾವು ಫಿಲಪ್ ಮಾಡ್ತೀವಿ ಅದು ಮುಂದಕ್ಕೆ.